ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ತಂದಾಗ ನೋಡ್ರಿ ಬಾಳೆಹಣ್ಣು ಈ ರೀತಿ ಇರ್ತಾವ್ರಿ. ಎರಡ ದಿವ್ಸಕ್ಕೆ ಅವು ಹೆಂಗೆ ಆಗ್ತಾವಂತ ನೋಡ್ರಿ, ಹಿಂಗೆ ಆಗ್ತಾವ್ರಿ ಅವು. ಈ ರೀತಿ ಇರುವಂಥ ಬಾಳೆಹಣ್ಣಿನಿಂದ ಕೂಡ ನಾವು ಒಂದು ಒಳ್ಳೆಯ ರೆಸಿಪಿಯನ್ನು ಮಾಡ್ಬೋದು. ಬನ್ನಿ ಹಂಗಂದ್ರೆ ಆ ರೆಸಿಪಿಯನ್ನು ಹೆಂಗೆ ಮಾಡೋದಂತ ನೋಡೋಣ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಒಂದು ಮಿಕ್ಸಿ ಜಾರ್ ತಗೊಳ್ರಿ, ಅದರಲ್ಲಿ ಒಂದು ಸಣ್ಣ ಕಪ್ಪಿನಿಂದ, ಈ ಮೆಜರ್ಮೆಂಟ್ ಕಪ್ ಸಣ್ಣ ಕಪ್ ಐತೆ ನೋಡಿರಿ, ನಿಮಗೆ ಅರ್ಥ ಆಗಂಗಿಲ್ಲ ಅಂದ್ಕೊಂಡು ನಾ ಕಪ್ಪಿನಿಂದ ಕೂಡ ಹಾಕಿ ತೋರ್ಸಾಕತ್ತೀನಿ ನೋಡಿರಿ. ಇಷ್ಟು ಸಕ್ಕರೆಯನ್ನು ಹಾಕ್ಬೇಕ್ರಿ ನಾವು 2 ಬಾಳೆಹಣ್ಣಿಗೆ. ಈಗ ಅದೇ ಸೇಮ್ ಮೆಜರ್ಮೆಂಟ್ನಲ್ಲಿ ಗಟ್ಟಿ ಹಾಲನ್ನು ಹಾಕೋತಾ ಇದ್ದೀನಿ. ಅದು ಕೆನೆರೆ ಮತ್ತು ಮೊಸರು ಅಲ್ರಿ. ಮತ್ತು ಈಗ ಬಾಳೆಹಣ್ಣಿನ ಹಿಂದಿನ ಭಾಗ ಮತ್ತು ಮುಂದಿನ ಭಾಗನ ನಾವು ಕಟ್ ಮಾಡ್ಕೊಂಬಿಡೋಣ್ರಿ. ಈಗ ಈ ಮುಂದಿನ ಭಾಗ ಸ್ವಲ್ಪ ಬಾಡ್ದಂಗೆ ಆಗಿರ್ತೈತಲ್ರಿ, ಅದನ್ನು ಕಟ್ ಮಾಡಿ ತೆಗೆದ್ಬಿಡ್ರಿ. ಈಗ ಇದನ್ನು ಸಿಪ್ಪಿ ತೆಗೀನ್ರಿ. ಈಗ ಮೇಲಿಷ್ಟೇ ಕಪ್ಪಾಗಿದೆ ಹಂಗೆ ಅನ್ನಿಸ್ತಿದೆ ಅಲ್ರಿ, ಒಳಗಡೆಗೆ ನಮ್ಮ ನೀಟಾಗಿರುವಂಥ ಹಣ್ಣಾಗಿರುವಂಥ ಬಾಳೆಹಣ್ಣು ಇರ್ತೈತ್ರಿ. ಒಳಗೆ ನೋಡ್ರಿ ಎಷ್ಟು ಚೆನ್ನಾಗೈತೆ. ಈಗ ಇದನ್ನು 2 ಭಾಗ ಮಾಡಿ ಹಾಕೊಳ್ಳೋಣ್ರಿ. ಈಗ ಇನ್ನೊಂದು ಬಾಳೆಹಣ್ಣು ಇತ್ತಲ್ರಿ, ಅದನ್ನು ಕೂಡ ಈ ಹಿಂದಿನ ಭಾಗ ಮುಂದಿನ ಭಾಗ ಕಟ್ ಮಾಡಿ ಸಿಪ್ಪಿ ತೆಗೆದ 2 ಭಾಗ ಮಾಡಿ ಹಾಕೊಂಡ್ಬಿಡೋಣ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ, ಒಂದೇ ಒಂದು ಸಲ ಟ್ರೈ ಮಾಡಿರಿ. ಇದನ್ನು ಮಾಡಿ ನಾವು ಅವತ್ತೇ ಖಾಲಿ ಮಾಡ್ಬೇಕಂತೇನಿಲ್ಲ ರೀ, ನಾವು ಸ್ಟೋರ್ ಮಾಡಿ ಕೂಡ ಇಟ್ಕೋಬಹುದು. ಈಗ 2 ಭಾಗ ಕಟ್ ಮಾಡಿದ್ದೀನಿ ರೀ. ಹಿಂದೆ ನೋಡ್ರಿ ಇದು ತುಂಬ ಕಟ್ಟಾಗಿಲ್ಲ ರೀ ನಮಗೆ, ಅದನ್ನು ಕಟ್ ಮಾಡಿ ತಗೊಂಬಿಡ್ರಿ. ನೋಡಿರಿ ಹಿಂಗಿರೋದನ್ನು ತಗೊಳ್ರಿ. ಈ ಹಿಂದಿನ ತುಂಬೇನೈತಲ್ರಿ ಇದನ್ನು ತೆಗೆದ್ಬಿಡ್ರಿ. ಇದನ್ನು ಅದು ನೀಟಾಗಿ ನಾವು ಕಟ್ ಮಾಡಿದಾಗ ಅದು ನೀಟಾಗಿ ಕಟ್ಟಾಗಿಲ್ಲ ರೀ. ಹಂಗೆ ಕಟ್ಟಾಗಿಲ್ಲ ಅಂದ್ರೆ ಹಿಂಗೆ ಕಟ್ ಮಾಡಿ ತಕ್ಕೊಂಡು ಈಗ ಇದಕ್ಕೆ ಮುಚ್ಚಳವನ್ನು ಮುಚ್ಚಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ್ರಿ. ಈಗ ಇದನ್ನು ನಾವು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಆತ್ರಿ. ಇದನ್ನೀಗ ತೆಗ್ದೀನಿ ರೀ. ಇಷ್ಟು ನುಣ್ಣಗೆ ಮಾಡ್ಕೋಬೇಕ್ರಿ ನಾವು. ಇದನ್ನ ಇವಾಗ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೋರಿ. ಇದರಲ್ಲಿ ನೋಡ್ರಿ ಒಂದೆರಡು ಬಾಳೆಹಣ್ಣಿನ ಪೀಸಸ್ ಉಳ್ದಾವ್ರಿ ನಮಗೆ. ಅದನ್ನು ತೆಗಿಬೋದು, ಇಲ್ಲ ನೀವು ಮ್ಯಾಶ್ ಮಾಡ್ಕೋಬೋದು. ನಾನೇನು ತೆಗ್ಯಾಕತ್ತಿಲ್ರ, ನಿಮಗೆ ತೋರ್ಸಾಕತ್ತೀನಿ ರೀ. ನಾನು ಹಿಂಗೆ ಸ್ಪೂನಿನಿಂದ ಅದಿಮ್ ಬಿಟ್ರೆ ಅದು ಮ್ಯಾಶ್ ಆಗತ್ತೆ ರೀ. ನೋಡಿರಿ ಈ ಥರ ಅದಿಮಿದ್ರೆ ಮ್ಯಾಶ್ ಆಗತ್ತೆ ರೀ.
ಈಗ ನಾವು ಮಾಡ್ಕೊಂಡಿರುವಂಥ ಬಾಳೆಹಣ್ಣಿನ ಪ್ಯೂರಿ ಈ ರೀತಿ ಇರ್ಬೇಕ್ರಿ, ಜಾಸ್ತಿ ನೀರಿರಬಾರ್ದ್ರಿ. ಒಂದೇ ಒಂದು ಚಿಟಿಕೆಯನ್ನು ಸೋಡಾ ಹಾಕ್ಕೊಂಡು, ಇದು ವೆನಿಗರ್ ರೀ. ನಿಮ್ಮ ಮನ್ಯಾಗ ವೆನಿಗರ್ ಇಲ್ಲ ಅಂದ್ರೆ ಲಿಂಬೆಹಣ್ಣಿನ ರಸ ಕೂಡ ನೀವು ಹಾಕೋಬಹುದು. ಇಲ್ಲ ನೋಡ್ರಿ, ಸ್ವಲ್ಪ ಸ್ವಲ್ಪ ವೆನಿಗರನ್ನು ನಾನಿಲ್ಲಿ ಹಾಕ್ಕೊಂಡಿರಿ, ಎಷ್ಟು ನೊರೆ ನೊರೆ ಬರ್ತಾ ಇದೆ ನೋಡ್ರಿ. ನಾವು ಸೋಡಾ ಮೇಲೆ ವೆನಿಗರ್ ಹಾಕಿದ ತಕ್ಷಣ ನೊರೆ ನೊರೆ ಬರೋಕ್ಕೆ ಚಾಲು ಆಗತ್ತೆ ರೀ. ಅದನ್ನು ಮಿಕ್ಸ್ ಮಾಡಿರಿ ನೀಟಾಗಿ 1-2 ನಿಮಿಷ ಹಿಂಗೆ ನೀವು ಮಿಕ್ಸ್ ಮಾಡ್ಕೋಬೇಕ್ರಿ. ಗರ ಗರ ತಿರ್ಗಿಸ್ಕೊಂತ ಮಿಕ್ಸ್ ಮಾಡಿದ್ರಂದ್ರೆ ನೀಟಾಗಿ ಮಿಕ್ಸ್ ಆತ್ರಿ. ಎಲ್ಲ ನಮ್ದು ಎಷ್ಟು ನೊರೆ ನೊರೆ ಆಗೈತೆ ನೋಡ್ರಿ. ಈಗ ಇದ್ರೊಳಗೆ ನೋಡ್ರಿ, ನಾವು ಗೋಧಿ ಹಿಟ್ಟನ್ನು ಹಾಕೋ ಸಂಬಂಧ ನಾನು ನಿಮಗೆ ಸ್ಪೂನ್ ತೋರ್ಸಾಕತ್ತೀನಿ ರೀ. ನಾನು ಈ ರೀತಿ ಇರುವಂಥ ಸ್ಪೂನಿನಿಂದ ಹಾಕಾಕತ್ತೀನಿ ರೀ. 2 ಸ್ಪೂನ್ ಹಾಕ್ಕೊತೀನಿ ರೀ. ಒಂದೇ ಸಲ ಹಾಕಬೇಡ್ರಿ, ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದ ನಂತರ ಮತ್ತೆ ಹಾಕೊನ್ರಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡಾಕತ್ತೀನಿ ರೀ, ಸ್ಪೂನಿನಿಂದ ಕಲ್ಸಾಕತ್ತೀನಿ ರೀ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದ್ರೆ ಕೈಯಿಂದ ಕಲಸ್ರಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದ್ರಾರ ನಾವು ತೋರಿಸಿರುವಂಥ ಕ್ವಾಂಟಿಟಿಯಲ್ಲಿ ಡಬಲ್ ಮಾಡ್ಕೊರಿ. ಈಗ ಇನ್ನೊಂದು ಚಮಚದಷ್ಟು ಹಾಕ್ಕೊಂಡಿನಿ ರೀ. 3 ಆತ್ರಿ. 3 ಆಗಬಾರ್ದಂತ ಒಂಚೂರು ಹಾಕಿದ್ದೀನಿ ರೀ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿರಿ. ಇದು ಕರೆಕ್ಟ್ ಆಗತ್ತೆ ರೀ. ಇವಾಗ 2 ಬಾಳೆಹಣ್ಣಿಗೆ 3 ಚಮಚದಷ್ಟು ನಮಗೆ ಗೋಧಿ ಹಿಟ್ಟ ಬೇಕಾಗತ್ತೆ ನೋಡ್ರಿ. ಅದು ಎಷ್ಟು ಹಿಡಿತೈತಿ ಅಷ್ಟು ಹಾಕ್ರಿ. ಬಾಳೆಹಣ್ಣಿನ ಸೈಜಿನ ಮೇಲೆ ಹಿಟ್ಟು ನಿಮಗೆ ಹತ್ತತ್ರಿ. ಅದು ಇಷ್ಟೇ ಹಿಟ್ಟು ಹೋಗ್ತೈತಂತ ಹೇಳೋಕ್ಕಾಗಂಗಿಲ್ಲ ರೀ. ಬಾಳೆಹಣ್ಣು ಚಿಕ್ಕದು ದೊಡ್ಡದು ಇರ್ತಾವ್ರಿ, ಹಾಗಾಗಿ ಹೆಚ್ಚು ಕಮ್ಮಿ ಹಿಟ್ಟು ನಮಗೆ ತಗಲ್ತೈತ್ರಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ಇದು ಪರ್ಫೆಕ್ಟ್ ಐತ್ರಿ. ನಮಗೆ ಮಾಡಿರುವಂಥ ನಮ್ಮ ಈ ಬ್ಯಾಟರ್ ಏನೈತಲ್ರಿ ಪರ್ಫೆಕ್ಟ್ ಐತ್ರಿ. ಇಷ್ಟ ಮೆತ್ತ ಮೆತ್ತಗಿರ್ಬೇಕ್ರಿ, ಜಾಸ್ತಿ ಗಟ್ಟಿಗಿನೂ ಇರಬಾರ್ದು, ಜಾಸ್ತಿ ಮೃದುನೂ ಇರಬಾರ್ದು. ಈಗ ನೋಡ್ರಿ, ನಾನು ನಿಮಗೆ ಸಲಾಕೆದನ್ನು ಇದಕ್ಕೆ ಸೌರಿ ತೋರ್ಸಾಕತ್ತೀನಿ ನೋಡ್ರಿ. ಈ ರೀತಿಯಾಗಿರ್ಬೇಕ್ರಿ ಇದು. ಇದನ್ನ ಇವಾಗ 5 ನಿಮಿಷ ಮುಚ್ಚಿ ಪಕ್ಕಕ್ಕೆ ಇಡ್ರಿ. 5 ನಿಮಿಷದ ನಂತರ ತೆಗೀರಿ. ಕೈ ಸ್ವಲ್ಪ ಹಸಿ ಮಾಡಿಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡಿರಿ. ಈಗ ನೋಡ್ರಿ, ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಮಾಡ್ತಿರುವಂಥ ನಾವು ಇದನ್ನು ಬೋಂಡ ಅಂತೀವ್ರಿ. ನಾವು ಮಾಡ್ತಿರುವಂಥ ಬೋಂಡ ಫ್ಲಫಿಯಾಗಿ ಬರ್ತೈತ್ರಿ, ಮೇಲೆ ಗರಿ ಗರಿ ಆಗಿರ್ತೈತಿ, ಒಳಗಡೆಗೆ ಸ್ಮೂತ್ ಇರ್ತೈತ್ರಿ ಹಳ್ಳಿ ಥರ. ಈಗ ಇದು ನೋಡ್ರಿ ಪರ್ಫೆಕ್ಟ್ ಆಗೈತಿ, ನಿಮಗೆ ತೋರ್ಸಾಕತ್ತೀನಿ ನೋಡ್ರಿ. ಈ ರೀತಿಯಾಗಿರ್ಬೇಕ್ರಿ ನಮಗದು. ಈಗ ಆಲ್ರೆಡಿ ಎಣ್ಣೆ ಬಿಸಿ ಮಾಡಾಕಿಟ್ಟೀನಿ ರೀ ನಾನು. ಅದ್ರೊಳಗೆ ನೋಡ್ರಿ ಕೈ ಹಸಿ ಮಾಡಿಕೊಂಡು ಈ ರೀತಿಯಾಗಿ ತೊಗೋಬೇಕ್ರಿ. ನಾವು ಈ ಬೋಂಡ ಹಾಕ್ಬೇಕಾದ್ರೆ ನಾವು ಇದೇ ರೀತಿಯಾಗಿಯೇ ತೊಗೋಬೇಕ್ರಿ. ಇಲ್ಲಿ ನೋಡ್ರಿ, ಹಿಂಗೆ ತಗೊಳ್ರಿ, ಹಿಂಗೆ ಬಿಡ್ರಿ. ನೀವೇನು ಗುಂಡು ಗುಂಡು ಮಾಡಕ್ಕೆ ಹೋಗ್ಬ್ಯಾಡ್ರಿ, ಸೇಪ್ ನೋಡಕ್ಕೆ ಹೋಗ್ಬ್ಯಾಡ್ರಿ. ಈ ರೀತಿಯಾಗಿ ನಾವು ತೊಗೋಬೇಕ್ರಿ, ಹಾಕ್ಬೇಕ್ರಿ ಅದ್ರೊಳಗೆ. ಈಗ ಅದ್ರೊಳಗೆ ಎಷ್ಟು ಹಿಡಿತೈತಿ ಅಷ್ಟು ಹಾಕೊಂಡ್ರಿ. ಒಂದು ಗಮನ ಇರಲಿ, ನಾವು ಎಷ್ಟು ಹಾಕ್ತೀವಿ ಅದರ ಡಬಲ್ ಬೋಂಡ ಹಾಕ್ತಾವ್ರಿ ಇವು.
ಸೈಜಿನಲ್ಲಿ ನಿಮ್ಗೆ ಯಾವ ಸೈಜಿನಲ್ಲಿ ಬೇಕೋ ಆ ಸೈಜಿನಲ್ಲಿ ನೋಡಿಕೊಂಡು ನೀವು ಹಾಕ್ಕೊಳ್ರಿ. ನಾನಿಲ್ಲೇ ಸ್ವಲ್ಪ ಚಿಕ್ಕ ಚಿಕ್ಕದೇ ಮಾಡಾಕತ್ತೀನ್ರ, ಅವು ಎಷ್ಟು ದೊಡ್ಡ ದೊಡ್ಡ ಆಗ್ತಾವಂತ ನೀವೇ ನೋಡ್ರಿ. ಆವಾಗಿನ ತನ್ನಿಂದ ತಾನೇ ಎದ್ದು ಬರ್ತಾವೆ ನೋಡ್ರಿ, ಅವಾಗ ನಿಮಗೆ ಸೈಜು ಗೊತ್ತಾಗ್ಬಿಡ್ತೈತ್ರಿ. ಇಲ್ಲಿ ನೋಡ್ರಿ, ಎದ್ದು ಬರಾಕತ್ತು ನೋಡ್ರಿ. ಅವು ನಾವು ಹಾಕಿರುವಂಥ ಸೈಜಿಗೆ ಡಬಲ್ ಆಗಿ ಕಾಣಕತ್ತಾವಿಲ್ರಿ. ಈಗ ನಾವು ಸ್ವಲ್ಪ ಸಣ್ಣ ಸಣ್ಣ ಹಾಕಿವ್ರಿ, ಅದು ಮ್ಯಾಲೆ ಎದ್ದು ಬರ್ತಾ ಇದ್ದಂಗೆ ಸೈಜ್ನಲ್ಲಿ ದೊಡ್ಡದಾಗ್ತಾ ಎದ್ದು ಬರತ್ರಿ ಅದು. ಈಗ ನೋಡ್ರಿ, ನಮಗೆ ಇಷ್ಟು ಸಾಕ್ರಿ. ಆ ಎಣ್ಣೆಯಾಗಿ ಎಷ್ಟು ಹಿಡಿತೈತೆ ಅಷ್ಟೇ ಹಾಕ್ರೆ, ಫುಲ್ಲು ಟೈಟ್ ಹಾಕಕ್ಕೆ ಹೋಗಬೇಡ್ರಿ. ಈಗ ನೋಡ್ರಿ, ಎಷ್ಟು ದಪ್ಪ ದಪ್ಪಾಗಿ ಹತ್ತಿರದಿಂದ ತೋರ್ಸಾಕತ್ತಿದ್ದೆ ನಿಮಗೆ. ಈಗ ಇದನ್ನು ನೋಡ್ರಿ, ಎಲ್ಲ ಮ್ಯಾಲೆ ಎದ್ದು ಬಂದವ್ರೆ. ಇವಾಗ ಇವನ್ನ ಎಲ್ಲನೂ ಹೊಳ್ಳಿಸಿ ಹಾಕೊಂಡ್ರಿ. ಅವು ಎಲ್ಲ ಮ್ಯಾಲೆ ಬಂದ ಮೇಲೇ ಹೊಳ್ಳಿಸಿ ಹಾಕ್ರಿ, ಅಲ್ಲಿವರೆಗೆ ಮುಟ್ಟಾಕ ಹೋಗಬೇಡ್ರಿ ಅವನ್ನ. ಈ ನೀಟಾಗಿ ನೋಡ್ರಿ, ಈಗೆಲ್ಲ ನಾವೀಗ ಹೊಳ್ಳಿಸಿ ಹಾಕೊಂಡ್ರಿ. ಅವೇನು ಹತ್ತಂಗಿಲ್ರಿ ಮತ್ತು ಕಟ್ಟು ಆಗಂಗಿಲ್ರಿ. ಆರಾಮಾಗಿ ನಾವು ಹಿಂಗೆ ಸಲಾಕೆಯಿಂದ ನೋಡ್ರಿ ಹೊಳ್ಳಿಸಿ ಹಾಕ್ಬೋದು. ಈಗ ಡುಮ್ ಡುಮ್ ಆಗಿರ್ತಾವಲ್ರಿ, ಈ ರೀತಿ ಹೊಳ್ಳಿಸಿ ಹಾಕ್ಬೇಕಾದ್ರೆ ಏನಾಗತ್ತೆ ರೀ, ಮತ್ತೆ ಅದು ಏನಾಗತ್ತೆ ರೀ, ಹಂಗೆ ಸೀದಾ ಸೀದಾನ ನಿಂದಿರ್ತಾವ್ರಿ ಅವು. ಅದಕ್ಕೆ ನಾವು ಹಿಂಗೆ ಹೊಳ್ಳಿಸಿ ಹಾಕೊಂತ ಹೊಳ್ಳಿಸಿ ಹಾಕೊಂತ ನಾವು ಇದನ್ನು ನೀಟಾಗಿ ಎರಡೂ ಕಡೆ ಬಣ್ಣ ಬರುವಂಗೆ ಈವನ್ ಆಗುವಂಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ಈವನ್ ಆಗುವಂಗೆ ಫ್ರೈ ಮಾಡ್ಕೋಬೇಕಪ್ಪ ಅಂದ್ರೆ ಏನು ಮಾಡ್ಬೇಕು ನಾವು? ಹಿಂಗೆ ಒಂದೊಂದು ಒಂದೊಂದು ಹೊಳ್ಳಿಸಿ ಹಾಕ್ಬೇಕಂದ್ರೆ ಏನಾಗತ್ತೆ ರೀ, ಒಂದೊಂದು ಹೆಚ್ಚು ಕಮ್ಮಿ ಆಗ್ತಾವ್ರಿ. ಯಾಕಂದ್ರೆ ನಮಗೆ ಸಣ್ಣ ಸಣ್ಣ ಇರ್ತಾವಲ್ರಿ. ಅದಕ್ಕೆ ನಾವೀಗ ಒಂದು ಸ್ಪೂನ್ ತೊಗೊಳ್ಳೋಣ್ರಿ. ಸ್ಪೂನ್ ತೊಗೊಂಡು ಸ್ವಲ್ಪ ರೌಂಡ್ ಆಫ್ ಮಾಡೋಣ್ರಿ ಅವನ್ನ. ಈಗ ನೋಡ್ರಿ, ಒಂದೊಂದ ಹೊಳ್ಳಿಸಿ ಹಾಕಿರ್ ನೋಡ್ರಿ, ಮತ್ತೆ ಹೊಳ್ಳಿ ಅದು ಹಂಗೆ ನಿಂದಿರ್ತತ್ರಿ ಅದು. ಹೌದಿಲ್ರಿ? ಹೊಳಾಕತ್ತಾವ ನೋಡ್ರಿ ಅವು. ಡುಮ್ ಡುಮ್ ಆಗಿರ್ತಾವಲ್ರಿ, ಅಂದ್ಕ ಹೊಳ್ತಾವ್ರಿ ಅವು. ಒಂದು ಸ್ಪೂನ್ ತೊಗೊಂಡು ರೌಂಡ್ ಆಫ್ ಮಾಡಿದ್ವಿ ಅಂದ್ರೆ ಈವನ್ ಆಗಿರುವಂಥ ಬಣ್ಣ ಬರ್ತಾವ್ರ, ಮತ್ತು ನೀಟಾಗಿ ಕ್ರಿಸ್ಪಿನೂ ಆಗ್ತಾವ್ರಿ. ಮ್ಯಾಲೆ ಮ್ಯಾಲೆ ಗರಿ ಗರಿ ಆಗ್ತಾವ್ರಿ, ಒಳಗಡೆಗೆ ಸ್ಮೂತ ಅಳ್ಳಿ ಹಂಗೆ ಆಗ್ತಾವ್ರಿ. ಈಗ ಹಿಂಗೆ ರೌಂಡ್ ಆಫ್ ಮಾಡ್ರಿ. ಹಿಂಗೆ ಹಿಂಗೆ ನಾವು ಮಾಡಿದ್ವಿ ಅಂದ್ರೆ ಏನಾಗತ್ತೆ ರೀ, ಎಲ್ಲ ಈವನ್ ಆಗಿರುವಂಥ ಎಲ್ಲ ಕಡೆಗೂ ಒಂದೇ ಬಣ್ಣ ಬರ್ತೈತ್ರಿ. ಈಗ ನಿಮಗೆ ಈಗ ನೋಡ್ರಿ, ಎಲ್ಲ ಕಡೆ ಒಂದೇ ಬಣ್ಣ ಬಂತ ಹೌದಿಲ್ರಿ? ಹಿಂಗೆ ನಾವು ಸ್ಪೂನಿನಿಂದ ಕೈ ಆಡಿಸಿದ್ರೆ ಒಂದು ಈವನ್ ಆಗಿರುವ ಬಣ್ಣ ಬಂದೈತ್ರಿ. ಈಗ ಪರ್ಫೆಕ್ಟ್ ಆಗೈತ್ರಿ. ಈಗ ಎಣ್ಣೆಯಿಂದ ಹೊರಗೆ ತಕ್ಕೊಂಬಿಡೋಣ್ರಿ. ಎಣ್ಣೆ ಒಳಗೆ ನಮಗೆ ಗುಳ್ಳೆ ಗುಳ್ಳೆ ಕೂಡ ಬರೋದು ನಿಂತು ಬಿಟ್ಟೈತ್ರಿ. ಈ ಬಿಗಿನರ್ಸ್ಗೆ ಗೊತ್ತಾಗಂಗಿಲ್ರ, ನೀವು ಎಣ್ಣೆ ಯಾವಾಗ ಗುಳ್ಳೆ ಗುಳ್ಳೆ ಬರೋದು ನಿಂತು ಬಿಡ್ತೈತಿ, ಅವಾಗ ಇವನ್ನ ಎಣ್ಣೆಯಿಂದ ಹೊರಗೆ ತೆಗೆದು ಬಿಡ್ಬೇಕ್ರಿ ಎಲ್ಲಾನು. ನೋಡ್ರಿ, ಎಲ್ಲಾನು ಎಷ್ಟು ಚಂದ ಬಣ್ಣ ಬಂದಾವ ನೋಡ್ರಿ. ಒಂದೇ ಕಡೆ ಕೆಂಪಗ, ಒಂದು ಕಡೆ ಬೆಳ್ಳಗ, ಏನೂ ಆಗಿಲ್ರಿ. ಪರ್ಫೆಕ್ಟ್ ಆಗಿರುವಂಥ ಬಣ್ಣ ಬಂದಾವ್ರಿ ಎಲ್ಲ ನಮಗೆ. ಹಿಂಗೆ ಮಾಡ್ಕೋಬೇಕ್ರಿ ನಾವು. ಈಗ ಎಣ್ಣೆ ಎಲ್ಲ ನಾವು ಸೋದಿಸ್ಕೊಂಡು ತೆಗ್ಯಾಕತ್ತೀನಿ ರೀ. ಒಂದು 2 ನಿಮಿಷ ಹಂಗೆ ಹಿಡ್ಕೊರೆ, ಆ ಎಣ್ಣೆ ಎಲ್ಲ ಕೆಳಗೆ ಇಳಿದು ಹೋಗ್ತತ್ರ. ಆವಾಗ ಇದನ್ನು ನಾವು ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ್ರಿ. ನಿಮ್ಗೆ ಏನಾದರೂ ಎಣ್ಣೆ ಜಾಸ್ತಿ ಐತಿ ಅನ್ಸಿದ್ರೆ ಒಂದು ಪ್ಲೇಟಿನೊಳಗೆ ಟಿಶ್ಯೂ ಪೇಪರ್ ಹಾಕ್ರೆ, ಹಾಕಿ ಹಾಕ್ರಿ. ಈಗ ಉಳಿದಿರುವಂಥ ಬೋಂಡ ಕೂಡ ನಾವು ಇದೇ ರೀತಿಯಾಗಿನ ನಾವು ಮಾಡ್ಕೊಂಡು ಬರೋಣ್ರಿ.
ನೋಡಿದ್ರೆ ಹೌದಿಲ್ರಿ, ಉಳಿದಿರುವಂಥ ಬಾಳೆಹಣ್ಣಿನಿಂದ ಒಂದು ಅದ್ಭುತವಾಗಿರುವಂಥ ಒಂದು ಒಳ್ಳೆಯ ರೆಸಿಪಿ ರೆಡಿ ಆತ್ರಿ. ನೋಡಾಕು ತುಂಬ ಸುಂದರವಾಗಿ ಅಷ್ಟೇ ಅಲ್ರಿ, ಬಾಯಾಗ ಕೂಡ ತುಂಬ ರುಚಿಯಾಗಿರ್ತೈತ್ರಿ, ನಮ್ಮ ಆರೋಗ್ಯ ಕೂಡ ತುಂಬಾ ಒಳ್ಳೆಯದಿದು. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಬಾಳೆಹಣ್ಣು ಏನಾದರೂ ಅಷ್ಟು ಮೆತ್ತ ಮೆತ್ತಗಾಗಿತ್ತಂದ್ರೆ ಅದನ್ನು ಹಾಳಾಗೈತಿ ಅಂತ ಬಿಸಾಕೋ ಬದಲು ಈ ರೀತಿಯಾಗಿ ನಾವು ಸ್ವೀಟನ್ನು ಮಾಡ್ಕೊಂಡು ತಿಂದ್ರೆ ತುಂಬ ರುಚಿಯಾಗಿರ್ತೈತ್ರಿ. ಈಗ ಎಲ್ಲ ನಾನು ಬೋಂಡಾನ ರೆಡಿ ಮಾಡ್ಕೊಂಡಾಯ್ತ್ರಿ. ನೋಡಿರಿ, ಬಾಳೆಹಣ್ಣಿನ ಸ್ವೀಟ್ ಸೂಪರ್ ಆಗಿರುವಂಥ ಸ್ವೀಟ್ ರೆಡಿ ಮಾಡ್ಕೊಂಡು ಆಯ್ತು ನಮ್ದು ಇವಾಗ. ಈಗೆಲ್ಲ ನಾನು ತೊಗೊಂಡಿರುವಂಥ ಚಿಕ್ಕ ಎರಡು ಬಾಳೆಹಣ್ಣಿನಿಂದ ಇಷ್ಟೊಂದು ನಮಗೆ ಸ್ವೀಟ್ ಬೋಂಡ ಆಗ್ಯಾವ್ರಿ. ಇದನ್ನ ಇವಾಗ ನಾನು ನಿಮ್ಗೆ ಕಟ್ ಮಾಡಿ ಕೂಡ ನಾ ತೋರಿಸ್ತೀನಿ ರೀ. ಇವು ಸ್ವೀಟ್ ಬೋಂಡ ನೋಡ್ರಿ, ಈ ರೀತಿಯಾಗಿ ನಮಗೆ ಬ್ರೇಕ್ ಬ್ರೇಕ್ ಆಯಿತು ಅಂತಂದ್ರೆ ತುಂಬ ಚೆನ್ನಾಗಿ ಒಳಗಡೆಗೆಲ್ಲ ಬೆಂದಿರುತ್ತೆ, ಚೆನ್ನಾಗಿ ಫ್ರೈ ಆಗಿರುತ್ತೆ ರೀ ಒಳಗಡೆಗೆ. ನಮ್ಗೆ ಹಿಂಗೆ ಬ್ರೇಕ್ ಆಗೈತಿ, ನಮಗೆ ಮೂಗು ಮೂಗು ಸೀಳೈತಿ ಅಂತ ಏನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಅದು ಗುಂಡಗ ಇರಬೇಕು, ಸಾಫ್ಟ್ ಆಗಿರ್ಬೇಕಂತ ಏನಿಲ್ಲ ರೀ. ಈ ರೀತಿ ಆಯ್ತು ಅಂದ್ರೆ ಪರ್ಫೆಕ್ಟ್ ಆಗಿರುವಂಥ ಬೋಂಡ ರೆಡಿ ಆಗತ್ತೆ ರೀ ನಮಗೆ. ಇವಾಗ ಕಟ್ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ, ಒಳಗಡೆ ಎಷ್ಟು ನೀಟಾಗಿ ನಮಗೆ ಹಳ್ಳಿ ಹಳ್ಳಿ ಥರ ದೂದಿ ದೂದಿ ಥರ ಇದೆ ರೀ, ಮೇಲೆ ಕ್ರಿಸ್ಪಿ ಕ್ರಿಸ್ಪಿ ಇರುತ್ತೆ ರೀ. ಈ ಬೋಂಡ ನೋಡ್ರಿ, ಎಣ್ಣೆ ಕೂಡ ಜಾಸ್ತಿ ಕುಡಿಯಲ್ಲ ರೀ. ನಾವು ತೋರಿಸಿರುವಂಥ ಮೆಜರ್ಮೆಂಟ್ನಲ್ಲಿ ಪರ್ಫೆಕ್ಟಾಗಿ ನೀವು ಮಾಡಿದ್ರಂದ್ರೆ ಪರ್ಫೆಕ್ಟ್ ಆಗಿರುವಂಥ ಬೋಂಡ ರೆಡಿ ಮಾಡ್ತೀರಿ. ನನ್ನ ಕೈ ನೋಡ್ರಿ, ಅಸಲು ಎಣ್ಣೆ ಅನ್ನೋದೇ ಇಲ್ಲ. ಈಗ ಇದನ್ನು ನಾನು ಇವಾಗ ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡ್ರಿ, ಯಾವ ರೀತಿಯಾಗಿ ಸ್ಮೂತಾಗಿ ಸ್ಪಾಂಜಿ ಆಗಿದೆ ಅಂತ ನೋಡ್ರಿ. ಯಾವ ರೀತಿ ಹಳ್ಳಿ ಹಳ್ಳಿ ಥರ ಇದೆ, ಸ್ಪಾಂಜ್ ಸ್ಪಾಂಜ್ ಥರ ಇದೆ ನೋಡ್ರಿ. ಇಷ್ಟು ಪರ್ಫೆಕ್ಟಾಗಿ ನೀವು ಮಾಡ್ಬೇಕಂತಂದ್ರೆ ನಾವು ಟಿಪ್ಸ್ ಟ್ರಿಕ್ಸನ್ನು ತೋರಿಸಿರುವಂಥ ಮೆಥಡ್ನಲ್ಲಿ ನೀವು ಮಾಡಿದ್ರಿಂದ ನೀವು ಕೂಡ ಇಷ್ಟು ಸೂಪರ್ ಆಗಿರುವಂಥ ಬೋಂಡನ ರೆಡಿ ಮಾಡ್ಕೋಬಹುದು. ಯಾವ ರೀತಿ ಮಾಡ್ಕೋಬೇಕು ಅಂತ ಅರ್ಥ ಆಯ್ತದಿಲ್ರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅರ್ಥ ಆಯ್ತಲ್ವ ಯಾವ ರೀತಿ ಮಾಡಬೇಕಂತ ಟ್ರೈ ಮಾಡಿರಿ. Thanks for watching. Bye.